ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ರೈತರಿಗೆ ರಸಗೊಬ್ಬರ ನೀಡದ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಬಂಧುಗಳೇ, ಈ ದಿನ hospete ಬಿಜೆಪಿ ಮಂಡಲದ ವತಿಯಿಂದ ಹಾಗೂ ಬಿಜೆಪಿಯ ಜಿಲ್ಲಾ ಘಟಕದ ವತಿಯಿಂದ ಇವತ್ತು ಈ ರಾಜ್ಯದ ನೀತಿಗೆಟ್ಟ ಸರ್ಕಾರವಾಗಿರ್ತಕ್ಕಂಥ ಸಿದ್ದರಾಮಯ್ಯನ ಸರ್ಕಾರ ಅಧಿಕಾರ ಅಧಿಕಾರದ ಲಾಲಸೆಗೆ ಇವತ್ತು ರಸಗೊಬ್ಬರವನ್ನು ನೀಡತಕ್ಕಾಗಿ ಇವತ್ತು ಇವತ್ತು ಮಂಡಲದ ವತಿಯಿಂದ ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಇದನ್ನು ಉದ್ದೇಶಿಸಿ ಯುವ ಮೋರ್ಚಾದ ಜಿಲ್ಲಾಧ್ಯಕ್ಷ ಆಗಿರ್ತಕ್ಕಂಥ ಕಿಚಡಿ ಕೊಟ್ರೇಶ್ ಅವರು ಈ ಒಂದು ಪ್ರತಿಭಟನೆಯನ್ನು ಉದ್ದೇಶಿಸಿ ಮಾತಾಡಬೇಕಂತ ಕೇಳ್ಕೊಂತೀನಿ.
ಭಾರತ್ ಮಾತಾ ಕಿ ಭಾರತ್. ಎಲ್ಲದನ್ನ ಬಯಲುಗೆಳಿತಾ ಇದ್ದೀವಿ. ಇನ್ನು ಈಗ ನಿಮಗೆ ಹದಿನಾರು ಸಾವಿರ ಬೇಕು, ಹದಿನೇಳು ಸಾವಿರ ಬೇಕು ಬೇಕಂತ ನೀವು ಪ್ರಸ್ತಾವನೆ ಈಗ ಸಲ್ಲಿಸ್ತಾ ಇದ್ದೀರಾ. ಅದಕ್ಕೆ ಕೇಂದ್ರ ಸರ್ಕಾರದ ಮೇಲೆ ನೀವು ಹಾಕ್ತಾ ಇದ್ದೀರಾ. ಇನ್ನು ಮೂರ್ ತಿಂಗಳಾಯ್ತು ಮುಂಗಾರು ಮಳೆ ಸ್ಟಾರ್ಟ್ ಆಗಿ, ಎಲ್ಲಿ ಹೋಗಿತ್ತು ನಿಮ್ಮ ಮುಂಜಾಗ್ರತೆ ಕ್ರಮ? ನಿಮ್ಮ ಸರ್ಕಾರ ನಾಲಾಯಕು. ನೀವು ಕೇವಲ ರೈತರಿಗಷ್ಟೇ ಅಲ್ಲ, ಇಡೀ ಕರ್ನಾಟಕದ ಸಂಪೂರ್ಣ ಜನತೆಗೆ ನೀವು ಅನ್ಯಾಯ ಮಾಡಿದಿರಿ. ಇವತ್ತು ಕಾಂಗ್ರೆಸ್, ಇವತ್ತು ಬಿಜೆಪಿಯಲ್ಲಿ ಅಷ್ಟೇ ರೈತರಿಲ್ಲ, ಇವತ್ತು ನಿಮಗೆ ಮತದಾನ ನೀಡಿರ್ತಕ್ಕಂತ ಎಲ್ಲರೂ ಕೂಡ ರೈತರೇ. ಹಾಗಾಗಿ ನಿಮ್ಮ ರೈತರಿಗೂ ಕೂಡ ನೀವು ವಂಚನೆ ಮಾಡಿದ್ರೆ, ನಿಮ್ಗೇನಾದ್ರೂ ನಾಚಿಕೆ ಮಾನ ಮರ್ಯಾದಿದ್ರೆ ಕೂಡ್ಲೆ ನಮ್ಮ ಬಿಜೆಪಿಯ ರಾಜ್ಯಾಧ್ಯಕ್ಷ ಆಗಿರ್ತಕ್ಕಂಥ ವಿಜೇಂದ್ರನವರ ಒಂದು ಈ ಒಂದು ಹೋರಾಟಕ್ಕೆ ತಾವು ಶೀಘ್ರವಾಗಿ ತಾವು ಸ್ಪಂದಿಸಿ ಆದಷ್ಟು ಬೇಗ ಈ ಒಂದು ಉಲ್ಬಣ ಆಗಿರ್ತಕ್ಕಂಥ ಸಮಸ್ಯೆವನ್ನ ತಾವು ಪರಿಹಾರ ಮಾಡ್ಬೇಕಂತೇಳಿ ತಮ್ಮಲ್ಲಿ ಆಗ್ರಹಿಸ್ತೇವೆ. ಇದು ಕೇವಲ hospete ಅಷ್ಟಲ್ಲ ಹೋರಾಟ ಅಲ್ಲ, ಇಡೀ ರಾಜ್ಯದಲ್ಲಿ ಎಲ್ಲ ಕಡೆನೂ ಈ ಒಂದು ರಸಗೊಬ್ಬರದ ಸಂಬಂಧಪಟ್ಟಂತೆ ಹೋರಾಟ ನಡೀತಾ ಇದೆ. ಬರೇ ಕೇವಲ ರಸಗೊಬ್ಬರದಷ್ಟೇ ಅಲ್ಲ, ನೀವು ಎಲ್ಲಾ ತರದ ಅವ್ಯವಹಾರಗಳಲ್ಲೂ ಕೂಡ ತಾವು ತಮ್ಮ ಸಚಿವರು ತಾವು ಎಲ್ಲದರಲ್ಲೂ ಭಾಗಿಯಾಗಿದ್ದೀರಿ.
ಕನ್ನಡಿಗರ ನಾಡಿಮಿಡಿತ. ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.